ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳ್ಕತ್ತೀನಿಯಪ್ಪ ಅಂದ್ರೆ, ತುಂಬ ಒಳ್ಳೆಯದು ಮತ್ತು ರುಚಿಕರ, ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡ್ರಿ. ನಾ ಉಪ್ಪಿಟ್ಟ ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಯಾವುದಪ್ಪ ಅಂದ್ರೆ, ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಮಿಲೆಟ್ ಲಡ್ಡು ಮಿಶ್ರಣದಿಂದ ಉಪ್ಪಿಟ್ಟು ಮಾಡಕತ್ತೀನಿ ನಾನು. ತುಂಬಾ ಸೂಪರಾಗಿರ್ತದೆ ಟೇಸ್ಟು ಮತ್ತು ಅಷ್ಟೇ ರುಚಿಕರನು ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡ್ರಿ. ಉಪ್ಪಿಟ್ಟು ಮಾಡೋದಕ್ಕೆ ನಾನಿಲ್ಲಿ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿನಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಇಲ್ಲಿ ಸ್ವಲ್ಪ ಹಸಿ ಅಲ್ಲ ಅಥವಾ ಹಸಿ ಶುಂಠಿ ಕಟ್ ಮಾಡಿ ಇಟ್ಕೊಂಡಿನಿ. ತುಂಬಾ ಒಳ್ಳೇದು ನೋಡ್ರಿ ಇದು ಆರೋಗ್ಯಕ್ಕೆ. ನಾನು ಇದು ಮಿಲೆಟ್ ಲಡ್ಡು ಮಿಶ್ರಣ ತೊಗೊಂಡೀನಿ. ಇದ್ರದ್ದು ನಾನು ಹೋಳ್ಗೆ ಮಾಡಿ ವಿಡಿಯೋ ಕೂಡ ಹಾಕಿದ್ದೀನಿ ನೋಡ್ರಿ. ಇವಾಗ ಇದ್ರದಿಂದ ಉಪ್ಪಿಟ್ಟು ಮಾಡ್ಬೇಕು ಅನ್ಕೊಂಡೀನಿ. ಉಪ್ಪಿಟ್ಟು ಕೂಡ ಸೇರ್ ಮಾಡ್ಕೊತೀನಿ. ತುಂಬಾ ಒಳ್ಳೇದಾಗ್ತದೆ ಮತ್ತು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಇದು. ನಾನು ಆವಾಗಲೇ ಹೇಳ್ದಂಗೆ 3 ವರ್ಷದಿಂದ ಮಕ್ಕಳಿಗೆ, 6 ವರ್ಷ ತನಕ ಇರೋಂಥ ಮಕ್ಕಳಿಗೆ ಹಾಕುವಂಥದ್ದು ಇದು. ನನ್ನ ಮಗಳದು ಡೆಲಿವರಿ ಆಗ್ಯದ, ನನ್ನ ಮಗಳಿಗೆ ಕೊಟ್ಟಾರ ಇದು. ಇವಾಗಂತೂ ಮಕ್ಕಳಿಗೆ ಹಾಕೋಕ್ಕಾಗಂಗಿಲ್ಲ. ಇದು ವೇಸ್ಟ್ ಅಂತೂ ಮಾಡಲೇಬಾರ್ದು. ತುಂಬಾ ಒಳ್ಳೇದ್ರಿ ಇದು. ಇದ್ರೊಳಗೆ ಹಲವಾರು ಸಿರಿಧಾನ್ಯಗಳನ್ನು ರೆಡಿ ಮಾಡಿ ಪೌಡರ್ ಮಾಡಿರ್ತಾರೆ ಇದು. ಯಾರು ಭೀ ಸಹ ತಿನ್ಬೋದು ಮತ್ತು ಬಾಣ್ತಿಗೆ ಕೂಡ ಕೊಡ್ಬೋದು. ನಾನು ಇದರಿಂದ ಉಪ್ಪಿಟ್ಟು ಮಾಡಿ ಕೊಡ್ತೀನಿ ರೀ. ತುಂಬ ಒಳ್ಳೆಯದು, ತುಂಬಾ ರುಚಿ ಆಗ್ತದ ತಿನ್ಲಕ್ಕೆ ಮಾತ್ರ. ಯಾವ ರೀತಿ ಮಾಡೋದಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ ನೋಡಿರಿ. ನಾನು ಇದರಲ್ಲಿ ಮೊನ್ನೆ ಒಂದಿಷ್ಟು ತೊಗೊಂಡಿದ್ದೆ ನಾನು ಹೋಳಿಗೆ ಮಾಡೋದಕ್ಕೆ. ಇವಾಗ ಉಪ್ಪಿಟ್ಟು ಮಾಡೋದಕ್ಕೆ ಎಷ್ಟು ಬೇಕಂತೇಳಿ ನೋಡಿಕೊಂಡು ತೊಗೋತೀನಿ ರೀ. ನೋಡಿ, ನಾನು ಒಂದು ಬಟ್ಲದಷ್ಟು ಇವಾಗ ಎಷ್ಟು ಬೇಕಷ್ಟೇ ನಾನು ಮಾಡ್ಕೊಳಕತ್ತೀನಿ. ನಾವು ಅವಾಗವಾಗ ಮಾಡಿ ಈ ಥರ ಮಾಡಿ ಮಕ್ಕಳಿಗೂ ಕೊಡ್ತೀವಿ ರೀ, ನಾವು ಕೂಡ ತಿಂತೀವಿ. ಸೂಪರಾಗಿರ್ತದೆ, ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ನಾನು ಇಲ್ಲಿ ಒಂದು ಬಟ್ಲದಷ್ಟು ತೊಗೊಂಡಿನಿ. ತುಂಬ ರುಚಿ ಆಗ್ತದ್ರಿ ಇದು, ತುಂಬ ಸಖತ್ತಾಗಿ ಆಗ್ತದೆ. ಅದಕ್ಕೆ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ನೀವು ಅನ್ಕೋಬೋದು ಇದ್ರೊಳಗೆ ಬೆಲ್ಲ ಅಥವಾ ಸಕ್ಕರೆ ಮಿಶ್ರಣ ಇರುತ್ತೆ ಮತ್ತು ಸಿಹಿ ಸಿಹಿ ಆಗುತ್ತೆ ಅಂತ ಅನ್ಕೋಬೋದು ರೀ. ಹೌದು, ಸಿಹಿ ಸಿಹಿ ಆದ್ರೂ ಕೂಡ ನಾವು ಅದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಸೇರಿಸ್ತೀವಲ್ವ, ಅದರಿಂದ ಟೇಸ್ಟ ಸೂಪರಾಗಿರ್ತದೆ. ಸ್ವಲ್ಪ ಸಿಹಿ ಹುಳಿ ಖಾರ ಇದ್ದರೆ ತೀರಾ ಭಾರಿ ಆಗ್ತದೆ ಇದು ಉಪ್ಪಿಟ್ಟು. ಇದು ನಾನು ಇವಾಗ ಯಾವ ರೀತಿ ಮಾಡೋದಂತ ಹೇಳ್ತೀನಿ ರೀ. ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಇದು ಡ್ರೈ ಆಗಿ ನಾವು ಹುರ್ಕೋಬೇಕಾಗ್ತದ. ಇದಕ್ಕೆ ಎಣ್ಣೆ ಬೆಣ್ಣೆ ಯಾವುದು ಬೇಡ, ತುಪ್ಪ ಏನೂ ಬೇಡ್ರಿ, ಹಾಗೆ ಡ್ರೈ ಆಗಿ ಹುರಿಬೇಕಾಗ್ತದ. ಇದು ನೀಟಾಗಿ ಹುರ್ಕೊಳ್ಳಮ್ರಿ ಇವಾಗ. ಗ್ಯಾಸ ಸ್ವಲ್ಪ ಸಣ್ಣ ಇಟ್ಟೆ ಹುರ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಹೊತ್ತೋ ಚಾನ್ಸ್ ಐತಿ ಇದು. ಎಷ್ಟು ಚಂದ ಹುರಿತೀವಿ ಅಷ್ಟು ಚಂದ ಉಪ್ಪಿಟ್ಟು ಬರ್ತದೆ. ಮತ್ತು ಇದ್ರ ಘಮ ನೋಡ್ರಿ, ಸ್ವಲ್ಪ ಹುರಿದ ತಕ್ಷಣ ಇದ್ರ ಘಮ ಸ್ಟಾರ್ಟ್ ಆಗ್ತದೆ, ಅಷ್ಟು ಘಮ ಬರ್ತದೆ ಇದ್ರದ್ದು. ಇವಾಗ ಇದನ್ನು ನೀಟಾಗಿ ಹುರ್ಕೋಬೇಕ್ರಿ, ಕೈ ಬಿಡ್ದಂಗೆ ಹುರಿಬೇಕು, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತದೆ ಇದು. ಎಣ್ಣೆ ತುಪ್ಪ ಬೆಣ್ಣೆ ಯಾವುದು ಹಾಕೋದು ಬೇಡ್ರಿ, ಹಾಗೆ ಡ್ರೈಯಾಗೆ ಹುರ್ಕೋಬೇಕ್ರಿ ಇದನ್ನು. ಇದು ನಾನು ಇವಾಗ ಚೆನ್ನಾಗಿ ಹುರ್ಕೋತೀನಿ ರೀ.
ನೋಡಿರಿ, ಇದು ನಾನು ಇಷ್ಟು ಹುರ್ಕೊಂಡೆ. ಇವಾಗ ನಾನು ಗ್ಯಾಸ್ ಬಂದ್ ಮಾಡೀನಿ ರೀ. ಈಗಷ್ಟೇ ನೋಡಿ, ಇಷ್ಟು ಈ ಥರ ಹುರ್ಕೊಂಡ್ರೆ ಸಾಕು ನೋಡಿರಿ. ಸಖತ್ತಾಗಿ ಘಮ ಬರ್ತಾಯಿದೆ, ಸೂಪರಾಗಿ ಬರ್ತಾಯಿದೆ ನೋಡಿರಿ ಇದ್ರ ಘಮ. ಇದಕ್ಕೆ ಎಣ್ಣೆ ಅದೇನೋ ಹಾಕೋದು ಬೇಡ್ರಿ. ನೀವು ಅನ್ಬೋದು ಇದಕ್ಕೆ ಬೆಲ್ಲ ಮತ್ತು ಸಕ್ಕರೆ ಮಿಶ್ರಣ ಇರುತ್ತೆ, ಹುರಿಯುವಾಗ ಏನಾದರೂ ಅಂಟಂಟಾಗುತ್ತೋ ಅಥವಾ ನೀರು ನೀರಾಗುತ್ತೆ ಏನಂತ ಅನ್ಕೋಬೋದು ರೀ. ಇಲ್ಲ ರೀ, ನೀರು ನೀರನ್ನೂ ಆಗೋದಿಲ್ಲ, ಅಂಟೂ ಆಗೋದಿಲ್ಲ, ಮೆಲ್ಟ್ನೂ ಆಗೋದಿಲ್ಲ ರೀ. ನೋಡಿರಿ, ಈ ರೀತಿ ಉದುರುದ್ರಾಗೆ ಇರುತ್ತೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಹುರಿದು ತೋರಿಸ್ತೀನಿ. ಇದೇ ಥರ ಇರುತ್ತೆ ನೋಡಿರಿ, ಕಲರು ಸ್ವಲ್ಪ ಚೇಂಜ್ ಆಗ್ತದೆ ರೀ. ಇವಾಗ ಇದು ಆಯಿತು. ಇವಾಗ ಇದಕ್ಕೆ ಎತ್ತಿಟ್ಟು ಒಗ್ಗರಣೆ ಮಾಡ್ತೀನಿ ರೀ. ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ ನಾನೀಗ. ನಾನು ಸ್ವಲ್ಪ ಹಾಕೋತೀನಿ ಇದಕ್ಕೆ. ಇಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು ನೋಡಿರಿ. ಎಣ್ಣೆ ಕಾಯನ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಾದ್ರೆ ಸ್ವಲ್ಪ ನಾನಿಲ್ಲಿ ಶೇಂಗಾ ಬೀಜ ಮತ್ತು ಉದ್ದಿನ ಬೇಳೆ, ಕಡಲೆಬೇಳೆ ತೊಗೊಂಡೀನಿ. ಇವಾಗ ಶೇಂಗಾ ಬೀಜ ಹಾಕೋತೀನಿ. ಸ್ವಲ್ಪ ಶೇಂಗಾ ಬೀಜ ಫ್ರೈ ಆಗಾನ ಕಡಲೆಬೇಳೆ ಹಾಕೊಳ್ಳೋಣ. ಇವಾಗ ಕಡಲೆಬೇಳೆ ಸೇರ್ಸ್ಕೊತೀನಿ. ಇದು ಸ್ವಲ್ಪ ಫ್ರೈ ಆಗಾನ ಉದ್ದಿನ ಬೇಳೆ ತೊಗೊಂಡಿದ್ದೀನಲ್ಲ, ಅದು ಕೂಡ ಹಾಕೊಳ್ಕೊತೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಚಟಪಟ ಅಂತ ಸಿಡಿಯನ ಈರುಳ್ಳಿ ಹಾಕೊಳ್ಳೋಣ. ಇವಾಗ ಇದು ಸ್ವಲ್ಪ ಫ್ರೈ ಆಗೈತೆ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಮತ್ತು ಕ್ಯಾರೆಟ್ ಸೇರ್ಸ್ಕೊತೀನಿ ರೀ. ಹಸಿಮೆಣ್ಸಿನ್ಕಾಯಿ ಕೂಡ ಸೇರ್ಸ್ಕೊತೀನಿ ರೀ. ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಬೀನ್ಸ್ ಕೂಡ ಹಾಕೋತೀನಿ. ಇವಾಗ ಹಸಿ ಎಲ್ಲನೂ ಹಾಕ್ಕೊಂಡೆ, ಟಮಾಟ ಕೂಡ ನಾನು ಹಾಕ್ಕೊಂಡೆ. ಇದಿಷ್ಟು ಇವಾಗ ನಾವು ನೀಟಾಗಿ ತಿರುಗಬೇಕು, ಮೆತ್ತಗಾಗತನ ಫ್ರೈ ಮಾಡ್ಕೋಬೇಕು. ಮೆತ್ತಗಾಗತನ ಫ್ರೈ ಮಾಡ್ಕೋತೀನಿ. ಇದನ್ನು ಬೇಗ ಮೆತ್ತಗಾಗಬೇಕಪ್ಪ ಅಂದ್ರೆ ಇದಕ್ಕೆ ಸ್ವಲ್ಪ ಅರಿಶಿಣ ಉಪ್ಪು ಸೇರಿಸ್ಕೊತೀನಿ. ಅರಿಶಿಣ ಹಾಕೊಳ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳೋಣ. ಇವಾಗ ಉಪ್ಪು ಹಾಕ್ಕೊಂಡೀನಿ, ಅರಿಶಿಣ ಹಾಕ್ಕೊಂಡೀನಿ ರೀ. ಇದು ಇವಾಗ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿರಿ, ಇವಾಗ ನೀಟಾಗಿ ಇದು ಮೆತ್ತಗಾಗ್ಯದ. ಎಲ್ಲ ಟೊಮೊಟೊ ಏನೆಲ್ಲ ತರಕಾರಿ ಹಾಕ್ಕೊಂಡಿದ್ದೀವಿ ಅದು ಇಷ್ಟೂ ಮೆತ್ತಗಾಗ್ಯದ. ಇವಾಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ಸಿಹಿ ಮತ್ತು ಖಾರ ಇದ್ಮೇಲೆ ಹುಳಿ ಇರಲೇಬೇಕಲ್ವ, ಅದಕ್ಕೆ ನಾನು ಒಂದು ಅರ್ಧ ಹೋಳಿನಷ್ಟು ಲಿಂಬೆಹಣ್ಣನ್ನು ಫುಲ್ ಏನು ಹಿಂಡಂಗಿಲ್ಲ, ಒಂದು ಸ್ವಲ್ಪ ಹಿಂಡ್ಕೋತೀನಿ. ಇಷ್ಟಾದ್ರೆ ಸಾಕ್ರಿ. ಇವಾಗ ನೀಟಾಗಿ ಕಲ್ಸಂಬ್ರಿ. ನೋಡಿರಿ, ನಾನು ಈ ಬಟ್ಟೆಲಿ ಒಂದು ಬಟ್ಲದಷ್ಟು ತೊಗೊಂಡಿದ್ದೀನಲ್ರಿ, 2.5 ಬಟ್ಲ ಆಗೋಷ್ಟು ನೀರು ಸೇರ್ಸ್ಕೊತೀನಿ. ನೋಡಿರಿ, 2 ಬಟ್ಲ ಹಾಕ್ಕೊಂಡೆ. ಇಷ್ಟು ಹಾಕೊಂಡ್ರೆ ಸಾಕು ನೋಡ್ರಿ. ಇದಕ್ಕೆ ನಾ ಇಲ್ಲಿ ಸ್ವಲ್ಪ ಮಾಡ್ಕೊಳಕತ್ತೀನಲ್ರಿ, ಹಾಗಾಗಿ ಇಲ್ಲಿ ಸ್ವಲ್ಪ ಇರ್ತದೆ. ಇದು ನೀರು ಇವಾಗ ನೀರು ಹೆಸರು ಬರ್ಬೇಕು ನೋಡ್ರಿ. ನೀರು ಹೆಸರು ಬರೋಣ ನಾವು ಹುರಿದಿಟ್ಟಿರುವಂಥ ಮಿಶ್ರಣ ಇದಕ್ಕೆ ಸೇರ್ಸಮ್ರಿ. ಇವಾಗ ನೋಡ್ರಿ, ನೀರ ಕುದಿಯಕತ್ತದ. ಇವಾಗ ನಾವು ಹುರಿದಿಟ್ಟಿರುವಂಥ ಮಿಶ್ರಣನ ಸೇರಿಸ್ಕೊಳ್ಳಮ್ರಿ. ಚೆನ್ನಾಗಿ ಎಲ್ಲ ಇದೇನು ಗಂಟೇನು ಆಗಂಗಿಲ್ಲ, ನೀಟಾಗಿ ಹಾಕ್ಕೊಂಡು ಆರಾಮಾಗಿ ಕಲ್ಸ್ಕೋಬೋದು ನೋಡ್ರಿ. ಈ ರೀತಿ ಕಲ್ಸ್ಕೊಳ್ಳೋದು. ಇದು ನೀಟಾಗಿ ನಾನು ಕಲ್ಸ್ಕೊಂಡು ತಗೋತೀನಿ ನೋಡಿರಿ. ಇದನ್ನು ಇವಾಗ ನೀಟಾಗಿ ನಾನು ಈ ರೀತಿ ಕಲ್ಸ್ಕೊಂಡಿನಿ ರೀ. ನೋಡಿ, ಅದು ಇನ್ನೂ ಚೆನ್ನಾಗಿ ತಿರುಕೋಬೇಕ್ರಿ, ತಿರುಗಬೇಕು ಮತ್ತು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಇದನ್ನು ನೀನು ಗ್ಯಾಸ ಸಣ್ಣಿಟ್ಟು ಇದನ್ನು ನೀಟಾಗಿ ಕರೆಕ್ಟಾಗಿ ಹೊಮ್ಗೊಯ್ಸ್ಕೋತೀನಿ ರೀ. ಗ್ಯಾಸ್ ಮಾತ್ರ ಸಣ್ಣ ಮಾಡ್ಕೋಬೇಕು ಒಂದು ಸ್ವಲ್ಪ. ನಾನು ಇದಕ್ಕೆ ಮುಚ್ಚಿಬಿಡ್ತೀನಿ ರೀ. ನೋಡಿರಿ, ಇವಾಗ ಇದು ರೆಡಿ ಆಯಿತು. ಇಷ್ಟು ಮಾಡ್ಕೊಂಡ್ರೆ ಆಯ್ತು ನೋಡಿರಿ, ಸೂಪರ್ ಟೇಸ್ಟ್ ಆಗ್ತದೆ ರೀ ಇದು. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ. ಗ್ಯಾಸ ಬಂದ್ ಮಾಡ್ಕೊಂಡೆ ನಾನು. ಒಂದು ಸ್ವಲ್ಪ ಗ್ಯಾಸ್ ಬಂದ್ ಮಾಡೀನಿ. ಒಂದು 2 ನಿಮಿಷ 3 ನಿಮಿಷ ಮುಚ್ಚಿಟ್ಟು ಬಿಡಮ್ರಿ. ಒಂದು ಸ್ವಲ್ಪ ಅರಳತ್ತದದು ನೀಟಾಗಿ ಮತ್ತು ಬೈತದ್ರಿ ಅದು. ಗ್ಯಾಸ್ ಬಂದ್ ಮಾಡ್ಕೊಂಡಿನಿ ಇವಾಗ.
ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಉಪ್ಪಿಟ್ಟು, ಮಿಲೆಟ್ ಮಿಶ್ರಣದಿಂದ ಮಾಡಿರುವಂಥ ಉಪ್ಪಿಟ್ಟು. ನೋಡ್ರಿ ಯಾವ ಥರ ಬಂದಿತ್ತು, ಸೂಪರಾಗಿ ಬಂದದ್ರಿ. ಮತ್ತು ಟೇಸ್ಟು ಕೂಡ ಅಷ್ಟೇ ಸೂಪರಾಗಿ ಇರ್ತದೆ. ಮತ್ತು ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ ಮನ್ಯಾಗ. ತುಂಬಾ ರುಚಿಕರ ಮತ್ತು ಆರೋಗ್ಯಕ್ಕೆ ಮಾತ್ರ ತುಂಬ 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 ಒಳ್ಳೇದು ನೋಡ್ರಿ. ಮಿಲೆಟ್ ಲಡ್ಡು ಮಿಶ್ರಣದಿಂದ ಮಾಡಿರುವಂಥ ಉಪ್ಪಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Thank you.